ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಸೆಪ್ಟೆಂಬರ್ ತಿಂಗಳಿನಲ್ಲಿ ಕುಂಭರಾಶಿಯವರಿಗೆ ಹೇಗಿದೆ ಈ ಮಾಸ ಭವಿಷ್ಯ ಎಂಬುದನ್ನು ನಾವು ತಿಳಿಯೋಣ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಯಾರೆಲ್ಲ ಇದ್ದೀರಾ ಕುಂಭರಾಶಿಯವರು ಅವರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಓಂ ಲಕ್ಷ್ಮೀದೇವಿಯೇ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರು ಯಾವುದಿದೆ ಆ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಕುಂಭರಾಶಿ ಮಟ್ಟಿನಲ್ಲಿ ಅಂದರೆ ಸಾಡೆ ಸಾತು ನಡೀತಾ ಇದೆ. ನಿಮಗೆ ಸ್ವಲ್ಪ ಒದ್ದಾಟಗಳು, ಚಿಂತೆ ಹೀಗೆಲ್ಲ ನಿಮಗೆ ಇದೆ. ಏನಪ್ಪ ಶುಭವಾದಂತಹ ಫಲಗಳು ಎಂಬುದನ್ನು ನಾವು ಗಮನಿಸಬೇಕು ಅನ್ನೋದಾದರೆ ಸ್ಕಿಪ್ ಮಾಡ್ದಲೇ ನೋಡಿದ್ರೇ ಗೊತ್ತಾಗೋದು. ಈ ಧನಿಷ್ಠ ನಕ್ಷತ್ರ ಅಂದರೆ 3ನೇ 4ನೇ ಪಾದ, ಶತಾಭಿಷ ನಕ್ಷತ್ರ 1 2 3 4ನೇ ಪಾದ, ಈ ಧನಿಷ್ಠ ಶತ ಪೂರ್ವಭಾದ್ರ ನಕ್ಷತ್ರ 1 2 ಅಂದರೆ 3ನೇ ಪಾದ. ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆಯ ತನಕ ಮುಗಿಯುವವರೆಗೂ ನೋಡಿದ್ರು ಯಾವೆಲ್ಲ ನಕ್ಷತ್ರಗಳಿಗೆ ಏನೆಲ್ಲ ಪರಿಹಾರ ಮಾಡ್ಕೋಬೇಕು ಅನ್ನೋದು ನೀವು ಕೂಡ ನೋಡಬಹುದು. ಈ ಭಾದ್ರಪದ ಮಾಸದಲ್ಲಿ ಅನೇಕ ಹಬ್ಬ ಹರಿದಿನಗಳು ಕೂಡ ಇದೆ. ಈ ಪಿತೃದೇವತಾ ಆರಾಧನೆ ಮಾಡುವಂತಹ ವಿಶೇಷವಾದಂತಹ ಒಂದು ಶುಭವಾದಂತಹ ದಿವಸಗಳು ಅಂತ ಅಂದರೂ ಕೂಡ ತಪ್ಪಿಲ್ಲ. ಈ 21ನೇ ತಾರೀಕು ಮಹಾಲಯ ಅಮಾವಾಸ್ಯೆ. ತಪ್ಪದೇ ಇದ್ದಾಗ ಈ ಮಹಾಲಯ ಅಮಾವಾಸ್ಯೆ ದಿವಸ ನೀವು ಪಿತೃದೇವತೆಗಳನ್ನು ಮರೆಯದೇ ಇದ್ದಾಗ ಈ ಆರಾಧನೆ ಮಾಡತಕ್ಕಂಥದ್ದು. ಮತ್ತು 22ನೇ ತಾರೀಕಿನಿಂದ ಈ ಶರಣ ಅಂದರೆ ನವರಾತ್ರಿ ಆರಂಭ. ವಿಶೇಷವಾಗಿ ನವರಾತ್ರಿ ಅಂತ ಅಂದರೆ ಈ ನಾಡಹಬ್ಬ, ಎಲ್ಲರಿಗೂ ಸಂಭ್ರಮ ಸಡಗರದಿಂದ ಈ ಹಬ್ಬವನ್ನು ನಾವು ನೀವುಗಳು ಎಲ್ಲರೂ ಕೂಡ ಆಚರಿಸ್ತೇವೆ. ಹಾಗಾಗಿ ಈ ವಿಶೇಷವಾಗಿ ನೋಡೋದಾದರೆ ಈ ದೇವಿ ಪೂಜೆಗಳು, ನಮಸ್ಕಾರ ಮಾಡುವಂಥದ್ದು, ದೇವಿಗೆ ಈ ಧೂಪ ದೀಪಗಳಿಂದ ನಾವು ಮತ್ತು ನೈವೇದ್ಯ ಮಾಡತಕ್ಕಂಥದ್ದು ಈ ರೀತಿ ಎಲ್ಲ ಇರುತ್ತೆ. ಹಾಗಾಗಿ ಈ 29ನೇ ತಾರೀಕು ಬಂದು ಈ ಸರಸ್ವತಿ ಆವಾಹನೆ ಮತ್ತು ಈ ದುರ್ಗಾಷ್ಟಮಿ ಪೂಜೆ ಕೂಡ ಇರುತ್ತೆ. ಹಾಗಾಗಿ ಮಹಾನವಮಿ ಅಂದರೆ ಗಜ ಅಶ್ವರಥ ಎಲ್ಲ ಪೂಜೆಗಳು ನಾವು ಮಾಡತಕ್ಕಂಥದ್ದು. ಈ ವಾಹನ ಪೂಜೆಗಳು ಮತ್ತು ಮನೆಯಲ್ಲಿರುವ ಯಾವುದೇ ಆಯುಧಗಳಿಗೂ ನಾವು ಈ ಪೂಜೆಯನ್ನು ಮಾಡತಕ್ಕಂಥದ್ದು ವಿಜಯದಶಮಿ ದಿನ. ಈ ಹಬ್ಬ ಹರಿದಿನಗಳು ಅಂದರೆ ನಮಗೆ ಹಿಂದಿನ ಕಾಲ ಪೂರ್ವ ಕಾಲದಿಂದಲೂ ಒಂಥರ ಸಡಗರ ಸಂಭ್ರಮ ಅಂತ ಅಂದ್ರೂ ಕೂಡ ತಪ್ಪಿಲ್ಲ. ಹಾಗಾಗಿ ನಾವು ಈ ಕುಂಭರಾಶಿಯವರಿಗೆ ಹೇಗಿದೆಯಪ್ಪ ಅಂತ ಅಂದರೆ ಈ ಚಿಂತೆ ಅನ್ನೋದು, ಟೆನ್ಷನ್ ಅನ್ನೋದು ಬಹಳ ಆಗ್ತಾನೇ ಇರುತ್ತೆ ಈ ಕುಂಭರಾಶಿಯವರಿಗೆ. ರಾಹು ಎರಡನೇ ರಾಶಿಯಲ್ಲಿ ಶನಿ ಸಡೆ ಸಾತಿ ನಡೀತಾ ಇರೋದ್ರಿಂದ ಪಂಚಮದಲ್ಲಿ ಗುರು ಒಬ್ಬನು ಬಹಳ ಬಲಿಷ್ಠನಾಗಿದ್ದಾನೆ ನಿಮಗೆ. ಇನ್ನು ಈ ರಾಶಿಯಲ್ಲಿ ಯಾರೆಲ್ಲ ಸಪ್ತಮ ರಾಶಿಯಲ್ಲಿ ಶುಕ್ರ ಹಾಗೆ ಅಷ್ಟಮ ರಾಶಿಯಲ್ಲಿ ರವಿ ಬುಧನು, ಈ ನವಮ ರಾಶಿಯಲ್ಲಿ ಕುಜ, ಹೀಗೆಲ್ಲ ಒಂದು ಗ್ರಹದ ಸ್ಥಿತಿ ಇದೆ. ಅಂದರೆ ಸಾಡೆ ಸಾತಿ ನಡೀತಾ ಇದ್ದರೂ ಕೂಡ ಈ ತಿಂಗಳಲ್ಲಿ ಸ್ವಲ್ಪ ಲಾಭಾಂಶಗಳು ಕೂಡ ನಿಮಗೆ ಬರತಕ್ಕಂತಹ ಸಾಧ್ಯತೆಗಳು ತುಂಬಾ ಇದೆ. ಮತ್ತು ಈ ರಾಶಿಯಲ್ಲಿ ಇರುವ ರಾಹು ಏನಂತ ಅಂದರೆ ಸ್ವಲ್ಪ ಕಿರಿಕಿರಿ, ಗಲಾಟೆ, ಸಾಂಸಾರಿಕವಾದಂತಹ ಏನೋ ತೊಂದರೆಗಳು ಇದೆಯೋ ಅದು ಸ್ವಲ್ಪ ಪರಿಹಾರ ಆಗುವಂತಹ ಸಾಧ್ಯತೆಗಳು ಇವೆ. ಎಷ್ಟೋ ಸಲ ಕಿರಿಕಿರಿಯಾಗಿ ಈ ಡೈವರ್ಸ್ ಆಗುತ್ತೆ, ದಾಂಪತ್ಯ ಜೀವನದಲ್ಲಿ ಹೊಂದಾಣಿಕೆನೇ ಇರಲ್ಲ, ಗಂಡ ಹೆಂಡತಿಯ ನಡುವೆ ಪುನಃ ಪುನಃ ವಾದ ವಿವಾದಗಳು, ಜಗಳ ಕದನಗಳು ಸಣ್ಣ ಸಣ್ಣ ವಿಷಯಕ್ಕೂ ಕೂಡ ಆಗ್ತಾನೆ ಇರುತ್ತೆ. ಮತ್ತು ಈ ಥರ ಪರಿಸ್ಥಿತಿ ಇದ್ದಾಗ ಶುಕ್ರನ ರಾಶಿ ನೋಡಲ್ಪಡುತ್ತಾನೆ. ಹಾಗಾಗಿ ಸಮಸ್ಯೆಗಳು ಅನ್ನೋದು ದೂರ ಆಗಬಹುದು. ಯಾಕೆ ಅಂದರೆ ಕಾಲ ಎಲ್ಲದಕ್ಕೂ ಕೂಡ ಉತ್ತರ ಕೊಡುತ್ತೆ. ಅದಕ್ಕೆ ಹೇಳೋದು ಏನಪ್ಪ ಅಂತ ಅಂದರೆ ಈ ಕಾಲಾಯ ತಸ್ಮೈ ನಮಃ ಅಂತ. ಹಿರಿಯರು ಕಾಲ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಉಂಟು ಮಾಡುತ್ತೆ. ಹಾಗಾಗಿ ನೀವು ಏನು ಚಿಂತೆ ಮಾಡೋದು ಬೇಕಾಗಿಲ್ಲ. ಕಾಲದ ಮೇಲೆ ಮೊರೆ ಆಗ್ತಾ ಹೋಗಬೇಕು. ಕರ್ತವ್ಯ ನಾವು ಪ್ರಯತ್ನಪೂರ್ವಕವಾಗಿ ಒಳ್ಳೆ ಥರದಲ್ಲಿ ಮಾಡುತ್ತಾ ಬಂದರೆ ಒಟ್ಟಿನಲ್ಲಿ ಸಾಂಸಾರಿಕವಾದಂತಹ ಒಳ್ಳೆಯ ರೀತಿಯಾದಂತಹ ಒಂದು ಶುಭ ಫಲಗಳೇ ನಿಮಗೆ ದೊರಕುತ್ತೆ. ಈ ವಿವಾಹಾದಿ ಮಂಗಳ ಕಾರ್ಯಗಳು ಯಾರಿಗೆ ಆಗಲಿಲ್ವೋ ಎಷ್ಟೋ ಜನಕ್ಕೆ ಆಗಿರುತ್ತೆ. ಆದರೂ ಅಲ್ಲಿ ಸ್ವಲ್ಪ ಒಂದು ನಮ್ಮ ಏನೋ ಒಂದು ಮನಸ್ಸಿನಲ್ಲಿ ಕಿರಿಕಿರಿ ಅನ್ನೋದು, ನೀವು ಟೆನ್ಷನ್ ಅನ್ನೋದು ತೊಗೊಂಬಿಡ್ತೀರ, ಅದು ಸ್ವಲ್ಪ ನೀವು ಬಿಡಬೇಕಾಗುತ್ತೆ. ಈ ಶುಕ್ರನು ಕೂಡ ನಿಮ್ಮ ರಾಶಿ ನೋಡಲ್ಪಡುತ್ತಿರುತ್ತಾನೆ. ಈ ಗುರುವು ಪಂಚಮದಲ್ಲಿ ಇದ್ದಾನೆ. ಹಾಗಾಗಿ ಗುರುವಿನ ಮತ್ತು ಶುಕ್ರನಿಂದ ಬಹಳ ಒಳ್ಳೆಯ ರೀತಿಯಾದಂತಹ ಒಂದು ಈ ಶುಭ ಫಲಗಳು, ಈ ಮಂಗಳ ಕಾರ್ಯಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ಬಹುದು. ಇನ್ನು ದ್ವಿತೀಯ ರಾಶಿಯಲ್ಲಿ ಶನಿಯಿಂದ ನಾವು ಚಿಂತನೆ ಮಾಡಲಿಕ್ಕೆ ಹೋದರೆ ಈ ಶನಿ ಮತ್ತು ರವಿಯು ಪರಸ್ಪರ ದೃಷ್ಟಿ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆ ಅನ್ನೋದು ನೀವು ವಹಿಸಬೇಕಾಗುತ್ತೆ. ಸ್ವಲ್ಪ ಏನಾದರೂ ಈ ಕೈಕಾಲು ನೋವು, ಮೂಳೆ ನೋವು ಬರುವಂಥದ್ದು, ಸೊಂಟ ನೋವು, ಸಣ್ಣದಾಗಿ ಈ ಹೊಟ್ಟೆ ನೋವು ಬರುವಂಥದ್ದು, ಮತ್ತು ಗ್ಯಾಸ್ಟ್ರಿಕ್ ಆಗೋವಂಥದ್ದು. ಅದಕ್ಕೆ ನೀವು ಸ್ವಲ್ಪ ಈ ಹಸಿರು ತರಕಾರಿಗಳು, ಸೊಪ್ಪು, ಆರೋಗ್ಯಕರವಾದ ಆಹಾರಗಳನ್ನೇ ನೀವು ಯಾವಾಗಲೂ ನೀವು ತಿನ್ನಬೇಕಾಗುತ್ತೆ.
ಮತ್ತು ನೀವು ಈ ಸಮಸ್ಯೆಗಳು, ಈ ಕೈಕಾಲು ನೋವಿಗೆ ಮತ್ತು ಏನೋ ಒಂದು ಆಗೋಗಿದೆ ಅಲ್ಲಪ್ಪ ನಮಗೆ, ಈ ರೀತಿ ನಾವು ಫಸ್ಟು ಚೆನ್ನಾಗಿದ್ವಿ, ಈಗ ಈ ರೀತಿ ಆರೋಗ್ಯ ಕೆಡ್ತಿದೆ ಅಂತ ನೀವು ಚಿಂತೆ ಮಾಡೋ ಅವಶ್ಯಕತೆಯೇ ಇಲ್ಲ. ಆದಷ್ಟು ನೀವು ಚೆನ್ನಾಗಿರೋ ಆಹಾರಗಳನ್ನು ಸೇವಿಸೋದ್ರಿಂದ ನಿಮಗೆ ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿ ಇರುತ್ತೆ. ಆದಷ್ಟು ವ್ಯಾಯಾಮ, ಎಕ್ಸಸೈಸ್ಗಳು ಮಾಡೋದ್ರಿಂದ, ಈ ದೇವರ ಆಧ್ಯಾತ್ಮಿಕದ ಕಡೆ ಗಮನ ವಹಿಸೋದ್ರಿಂದ ನಿಮಗೆ ಯಾವುದೇ ಚಿಂತೆಗಳು ಕೂಡ ಬರೋದಿಲ್ಲ ತಲೆಗೆ. ಮತ್ತು ಏನಪ್ಪ ಅಂದರೆ, ಆದಷ್ಟು ಈ ಸಣ್ಣ ಪುಟ್ಟ ಜ್ವರ, ಕೆಮ್ಮು ಬಂತ ಅಂದ್ರೂ ಚಿಕಿತ್ಸೆಗಳನ್ನು ಮಾಡುವಾಗ ನಿಮಗೆ ಅಷ್ಟೊಂದು ಟೈಮ್ ಸರಿ ಇರಲ್ಲ. ಆದಷ್ಟು ಈ ಆಸ್ಪತ್ರೆಗಳಿಗೆ ಹೋಗಿ ತೋರಿಸತಕ್ಕಂಥದ್ದು. ಮತ್ತು ನೀವು ಏನಪ್ಪ ಅಂತ ಅಂದರೆ, ಈ ಕುಂಭರಾಶಿಯವರು ಆಧ್ಯಾತ್ಮಿಕದ ಕಡೆ ಹೆಚ್ಚು ಹೆಚ್ಚು ಗಮನವನ್ನು ವಹಿಸಬೇಕಾಗುತ್ತೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಆರೋಗ್ಯದ ಕಡೆ ಗಮನವನ್ನು ವಹಿಸಿ. ಸಣ್ಣ ಪುಟ್ಟ ತೊಂದರೆಗಳಿಂದ ನೀವು ಹೊರಬರ್ತೀರ. ಮತ್ತು ಈ ಔಷಧಿ ಉಪಚಾರಗಳ ಬಗ್ಗೆ ಜಾಸ್ತಿ ಗಮನ ವಹಿಸಿ. ಶುಕ್ರನಿಂದ ಚಿಂತನೆ ಮಾಡಲಿಕ್ಕೆ ಹೋದರೆ ವಿವಾಹಾದಿಗಳು ಆಗಬಹುದು. ಮತ್ತು ಆರ್ಥಿಕವಾದಂತಹ ಒಂದು ಎಲ್ಲೋ ಒಂದು ಕಡೆಗೆ ಅನುಕೂಲತೆಗಳು ಆಗಬಹುದು. ಈ ತಿಂಗಳಿನಲ್ಲಿ ಏನಾದರೂ ಒಂದು ಬಿಸ್ನೆಸ್ಸನ್ನು ಶುರು ಮಾಡುವಂಥದ್ದು ಅಂದರೆ ನಿಮಗೆ ಕಷ್ಟನೇ ಸ್ವಲ್ಪ. ಈ ಬಿಸ್ನೆಸ್ಸನ್ನು ಮಾಡದೇ ಇದ್ರೇ ಬಿಸ್ನೆಸ್ ಹೇಗೆ ಆಗುತ್ತೆ, ಏನು ವರ್ಕ್ ಆಗುತ್ತೆ ಅಂತ ಗೊತ್ತಾಗಲ್ಲ. ಹಾಗಾಗಿ ನೀವು ಸ್ವಲ್ಪ ಮುಂದೆ ಪೋಸ್ಟ್ಪೋನ್ ಮಾಡ್ಕೊಳ್ಳೋದು ಒಳ್ಳೆಯದು. ಈ ಕುಂಭರಾಶಿಯವರಿಗೆ ನಿಮಗೆ ಸ್ವಲ್ಪ ಕಷ್ಟ ಇರುತ್ತೆ. ಅಂದರೆ ಸ್ವಲ್ಪ ಸಿಹಿ ಕೂಡ ಜೀವನದಲ್ಲಿ ಅಲ್ಲಿ ಅಲ್ಲಿ ಸಿಗ್ತಾ ಹೋಗುತ್ತೆ. ಹಣಕಾಸಿಗೆ ಅನುಕೂಲ ಆಗುವಂಥದ್ದು ತಕ್ಕ ಮಟ್ಟಿಗೆ ಈ ದಿವಸ. ಅಂದರೆ ಎಷ್ಟೋ ಈ ಅಡೆತಡೆಗಳು ಹೋಗುವಂತಹ ಪ್ರಯತ್ನಗಳು ನೀವು ಮಾಡ್ತಾನೆ ಇರ್ತೀರ. ಹಾಗಾಗಿ ನಿಂತು ಹೋದಂತಹ ಕೆಲಸಗಳು ಪುನಃ ಆರಂಭ ಆಗುವಂಥದ್ದು. ಈಗೆಲ್ಲ ಭಗವಂತನು ಗುರು ನಿಮಗೆ ಎಲ್ಲನೂ ನೀಡ್ತಾ ಹೋಗ್ತಾನೆ. ಈ ಭಗವಂತ ಗುರು ಅನ್ನೋರು ಇದ್ದಾಗ ನಿಮ್ಮ ಜೀವನದಲ್ಲಿ ಎಷ್ಟೋ ಸಲ ಈ ಕಷ್ಟಗಳು ಅಂತ ಬಂದಾಗ ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಅದನ್ನು ಕಡಿಮೆ ಮಾಡ್ತಾ ಹೋಗ್ತಾನೆ. ಹಾಗಾಗಿ ನೀವು ಏನು ಯೋಚನೆ ಮಾಡಬಾರ್ದು. ಮತ್ತು ಹೊರಗಡೆ ಅಷ್ಟಾಗಿ ನೀವು ಈ ಕಷ್ಟ ಅನ್ನೋದು ಎಲ್ಲರಿಗೂ ಕೂಡ ಇರುತ್ತೆ. ಈ ಸ್ವಲ್ಪ ಪ್ಲಾನ್ ಮಾಡಿ ಪ್ರಯತ್ನ ಮಾಡಿ ನೀವು ಮುಂದುವರಿಯತಕ್ಕಂಥದ್ದು ಯಾವುದೇ ಕೆಲಸ ಕಾರ್ಯಗಳಲ್ಲಿ. ಮತ್ತು ಈ ಕುಜನು ಚೆನ್ನಾಗಿದ್ದಾನೆ, ಶುಕ್ರನ ಮನೆಯಲ್ಲಿ ಇದ್ದಾನೆ. ಹಾಗಾಗಿ ಸ್ವಲ್ಪ ಭೂಮಿಯಲ್ಲಿ ಏನಾದರೂ ಅನುಕೂಲತೆಗಳು ಆಗಬಹುದು. ಈ ಕೃಷಿಕರಿಗೆ ಸ್ವಲ್ಪ ಲಾಭಾಂಶಗಳು ಆಗುವಂಥದ್ದು. ಈ ಹಣ್ಣು, ತರಕಾರಿ, ಸೊಪ್ಪು ವ್ಯಾಪಾರ ಮಾಡುವವರಿಗೆ ಹೆಚ್ಚಿನದಾದಂತಹ ಲಾಭಾಂಶಗಳು ಈ ತಿಂಗಳಲ್ಲಿ ಸಿಗುತ್ತೆ. ಈ ಕುಜನು ಭೂಮಿಯ ಕಾರಕವಾಗಿ ಭೂಮಿಯಿಂದ ಅಥವಾ ಭೂಮಿ ಕೆಲಸ ಮಾಡುವಂತಹ ಒಂದು ವ್ಯಕ್ತಿಗಳಿಂದ ಈ ತಿಂಗಳಲ್ಲಿ ಬಹಳ ಅನುಕೂಲತೆಗಳು ಅನ್ನೋದು ನೀವು ನೋಡ್ತೀರಾ. ಜೊತೆಗೆ ನೀವು ಹೋದಾಗ ನಿಮಗೂ ಕೂಡ ಈ ಸಪೋರ್ಟ್ ಅನ್ನೋದು ಆಗುತ್ತೆ. ಮತ್ತು ಇದ್ದಕ್ಕಿದ್ದ ಹಾಗೆ ಈ ತಿಂಗಳಿನಲ್ಲಿ ಒಂದು ಏನೋ ಒಂಥರ ಘಟನೆಗಳು ನಡೆಯಬಹುದು. ಅಂದರೆ ಏನಪ್ಪ ಎಲ್ಲ ಚೆನ್ನಾಗಿರ್ತೀವಿ, ನಮ್ಮ ಕೈಯಲ್ಲಿ ಇದು ಆಗಲ್ಲ ಅಂತ ನೀವು ಬೇಜಾರಾಗೋಗಿರ್ತೀರ. ಅಷ್ಟೊತ್ತಿಗೆ ಯಾವುದೋ ಒಂದು ಫೋನ್ ಕಾಲೋ ಏನೋ ಒಂದು ಬರುತ್ತೆ. ಆಗ ನೀವು ಏನು ಚಿಂತೆ ಮಾಡ್ತಾ ಇರ್ತೀರ ಅಂತ ನಿಮಗೆ ಧೈರ್ಯ ತುಂಬೋರು ತುಂಬಾ ಒಳ್ಳೆಯ ವ್ಯಕ್ತಿಗಳು ನಿಮಗೆ ಕಾಲ್ ಮಾಡಿ ಹೇಳ್ಬಹುದು. ಧೈರ್ಯ ತುಂಬೋರು, ಮತ್ತು ಧೈರ್ಯವೇ ನಮಗೆ ಕೆಲಸ ಅಲ್ವಾ? ಹಾಗಾಗಿ ಧೈರ್ಯ ತುಂಬೋರು ಒಳ್ಳೆಯ ಮನಸ್ಸಿನ ವ್ಯಕ್ತಿಗಳು ನಿಮಗೆ ಸಿಗ್ತಾರೆ. ಹಾಗಾಗಿ ಏನು ಧೈರ್ಯವು ಜಾಸ್ತಿ ಬರುವ ಹಾಗಾಗುತ್ತೆ. ಈ ಎರಡನೆಯದಾಗಿ ನಾವು ಏನಪ್ಪ ಅಂದರೆ ಮುಖ್ಯವಾಗಿ ಗಮನಿಸುವಂಥದ್ದು, ನೀವು ಯಾರನ್ನು ನಂಬುತ್ತಾ ಇಲ್ಲ. ಕೆಲವೊಂದು ಸಲ ನಂಬದೇ ಇದ್ದರೆ ಏನು ಕೆಲಸ ಆಗೋದೇ ಇಲ್ಲ. ನಂಬಿ ಕೆಟ್ಟವರಿಲ್ಲ, ಭಗವಂತನ ನಂಬಬೇಕು, ದೇವತೆ ಆರಾಧನೆ ಮಾಡಬೇಕು. ಈ ಕರ್ತವ್ಯ ನಾವು ಮಾಡ್ತಾ ಹೋಗಬೇಕು, ನಮ್ಮ ಕರ್ತವ್ಯ ಎಲ್ಲದನ್ನು ಕೂಡ ಈ ಧನದ ಮೂಲಕವಾಗಿ ನೋಡಲಿಕ್ಕೆ ಹೋಗಬಾರ್ದು. ಕೆಲವರು ನಂಬಿಕೆ ಇಟ್ಕೊಂಡು ಪ್ರಯತ್ನ ಮಾಡ್ತಾರೆ ಅಲ್ವಾ? ಈ ನಂಬಿಕೆ ನಮಗೆ ಬಹಳ ಉನ್ನತವಾದಂತಹ ದೇವರು. ನಮಗೆ ನಂಬಿಕೆ ಇಲ್ಲ ಅಂತಂದರೆ ಕೆಲಸಗಳು ಆಗುವುದೇ ಇಲ್ಲ. ಅಂದರೆ ದಿಢೀರ್ ನಿರ್ಧಾರ ತೆಗೆದುಕೊಂಡು ಬಿಟ್ಟಿರ್ತೀವಿ. ಆ ನಿರ್ಧಾರದ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ತಗೋಬೇಕಾಗುತ್ತೆ. ಮತ್ತು ಯಾರೋ ಏನೋ ಮಾಡ್ತಾರೆ ಅಂತ ಹೇಳಿ ಯೋಚನೆ ಮಾಡಲಿಕ್ಕೆ ನಾವು ತಲೆ ಕೆಡಿಸ್ಕೋಬಾರ್ದು, ಹೋಗಬಾರ್ದು. ಆ ಕೆಲಸನೇ ಮಾಡ್ತಾ ಇರಬೇಕು. ನಾವು ಫಸ್ಟ್ ಯಾವ ಕೆಲಸ ಮಾಡ್ತಾ ಇರ್ತೀವಿ ಆ ಕೆಲಸನೇ ಮಾಡಬೇಕು. ಈ ಕುಂಭರಾಶಿಯವರು ಆದಷ್ಟು ಇವತ್ತು ಶುಭ ಶನಿವಾರ ಆಗಿರೋದ್ರಿಂದ ಈ ಶನಿ ಭಗವಾನರ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿಕೊಂಡು ಬನ್ನಿ. ನಂತರ ಆದಷ್ಟು ನೀವು ಈ ನೀಲಿ ಬಣ್ಣದ ಬಟ್ಟೆಗಳನ್ನು ಧರಿಸುವುದರಿಂದ ನಿಮ್ಮ ಜೀವನದಲ್ಲಿ ಅತ್ಯಂತ ಅದೃಷ್ಟ, ರಾಜಯೋಗ, ಶುಕ್ರದೆಸೆ ಎನ್ನೋದು ಕೂಡಿ ಬರುತ್ತೆ. ಆದಷ್ಟು ಈ ಮನೆಯಲ್ಲಿ ಹಿರೀಕರು ಅನ್ನೋರು ಇದ್ದಾಗ ಅವರ ಕಾಲಿಗೆ ನಮಸ್ಕಾರವನ್ನು ಮಾಡಿಕೊಂಡು ಹೋಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ದುಪ್ಪಟ್ಟು ಲಾಭ ಅನ್ನೋದು ನೋಡ್ತೀರ. ನಿಮ್ಮ ಮನೆಯಲ್ಲಿ ಏಳಿಗೆ, ಅಭಿವೃದ್ಧಿ, ಯಶಸ್ಸು ಅನ್ನೋದು ಕಾಣ್ತಾ ಹೋಗ್ತೀರ. ಮಕ್ಕಳ ವಿದ್ಯಾಭ್ಯಾಸದಲ್ಲಂತೂ ಏಳಿಗೆ ಅನ್ನೋದು ಕಂಡು ಒಳ್ಳೆಯ ಹೆಸರನ್ನು ತಗೊಂಡು ಬಂದು ನಿಮ್ಮ ಹೆಸರನ್ನು ಕಾಪಾಡ್ತಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.